ನೋಡ್ರಿ, ಇಬ್ರು ಸಾಬರಿಗೆ ಟ್ಯೂಷನ್ಗೆ ಹೋಗಿ ಬಂದಾರ. ಅವ್ರಿಗೆ ಚಕ್ಲಿ ಮತ್ತಂದ್ರೆ ಬಾಳಿಕಾಯಿ ಚಿಪ್ಸ್ ಕೊಡ್ಲಕತ್ತೀನಿ. ಅವ್ರಿಗಿಬ್ರಿಗೆ ಗೊತ್ತೇ ಇಲ್ರಿ ಅವ್ರಿಗೆ. ನೋಡ್ರಿ, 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 ಇವ್ರು ಉರ್ಯಾದ್ ನೋಡ್ರಿ, ಇವ್ರಿಬ್ರು ಉರ್ಯಾದ್ ನೋಡ್ರಿ ನೀವು ಈಗ. ಛೇ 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 ಛೇ. ನೋಡ್ರಿ, ಈಗ ಚಾ ಪರೋಟ ತೊಗೊಂಬಂದಿ ನೋಡ್ರಿ ಚಿಕ್ಕ ಮಿಕ್ಕುಗ. ನೋಡ್ರಿ, ಇಲ್ಲಿ ಮುಲ್ಲಂಗಿ ಪಲ್ಯ ಮಸ್ತನತ್ತ ಕುದಿಲಿತ್ತದ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ತಿನ್ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮಿ. ಅಪ್ಪೋ, ಮೂಗೆ ಬಂದೈತ್ರಪ್ಪ ಅಂತಂದ್ರೆ ಹೊರಗಿನ ವಾತಾವರಣ ಹಿಂಗದ ನೋಡ್ರಿ ಫ್ರೆಂಡ್ಸ. ಮುಲ್ಲಂಗಿ ಪಲ್ಯ ಮಾಡ್ಕೊಲತ್ತೀನಿ. ರಾತ್ರಿನೇ ಎಲ್ಲ ಕುದಿಸಿ ಮಾಡ್ಕೆಸಿಂದ್ರ ನೋಡ್ರಿ, ನಾ ಇದಕ್ಕೆ ಇಟ್ಟು ಬಿಟ್ಟಿದ್ದು ನೋಡ್ರಿ ಮುಲ್ಲಂಗಿಗೆ. ಮತ್ತಂದ್ರೆ ನೋಡಿ ಇಲ್ಲಿ ಟಮಾಟ, ಮತ್ತಂದ್ರೆ ಉಪ್ಪು, ಅರಿಶಿಣ, ಮಸಾಲೆ ಖಾರ, ಮತ್ತಂದ್ರೆ ಮೆಣ್ಸಿನ್ಕಾಯಿ ಪೀಸ್ಕೊಂಡಿನ್ರಿ ಬೆಳ್ಳುಳ್ಳಿ ಹಾಕ್ಯಸಿನ. ಚಪಾತಿಗೆ ಹಿಟ್ಟನು ರೆಡಿ ಆಗಿಬಿಟ್ಟದ್ರಿ. ಇಲ್ಲಿ ನೋಡಿ, ಚಾನು ರೆಡಿ ಆಗಿಬಿಟ್ಟದ. ಇಲ್ಲಿ ಎಣ್ಣೆನೂ ಗರಂ ಆಗ್ಯದ. ಈಗ ನಾ ಏನು ಮಾಡ್ತೀನಿ, ಬಡ ಬಡ ಈಗ ಅಡುಗೆ ಮಾಡ್ಕೊತೀನಿ ರೀ ಫ್ರೆಂಡ್ಸ್. ಈಗ ಜಲ್ದಿ ಅಡುಗೆ ಮಾಡ್ಕೊಂಡು ಈಗ ನೀ ರೆಡಿ ಆಗಮ್ಮ ಜಲ್ದಿ. ಈಗ ನೀ ರೆಡಿ ಆಗತ್ತನ ಎಲ್ಲ ರೆಡಿನೇ ಆಗ್ಬಿಡ್ತದೆ.
ಎಲ್ಲರಿಗೆ ನಮಸ್ಕಾರ, ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh kutumba vlogs. ಅವ್ರ ಫ್ರೆಂಡ್ಸ್, ಈಗ ಒಂದು ಚಾ ಕೊಟ್ಟಾರ, ನಾ ಚಾ ಕುಡ್ಲಿತ್ತೀನಿ ನೋಡ್ರಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಮೂಲಂಗಿ ಪಲ್ಯ ಈಗ ಮಸ್ತನತಿಗೆ ರೆಡಿ ಆಗಿಬಿಟ್ಟದ. ಮತ್ತು ಚಿಕ್ಕು ಸಲುವಾಗಿ ನೋಡ್ರಿ ಎರಡು ಪರೋಟ ಮಾಡ್ಕೊಂಡೀನಿ. ಒಂದೀಗ ಒಂದು ಚಾ ಪರೋಟ ಹಾಕೊಟ್ಬಿಟ್ಟಿನಿ. ಇಲ್ಲಿ ಶೇಂಗಾ ಹಿಂಡಿನೂ ಪೀಸ್ಕೊಂಡ್ಬಿಟ್ಟಿನಿ ರೀ. ಈಗ ಬಡ ಬಡ ಇದ್ರಾಗ ಹಾಕಿ ತಿರ್ಗಿಸ್ಬಿಡ್ತೀನಿ ರೀ ಇದಕ್ಕೆ.
ತೋ ನೋಡಿ ಫ್ರೆಂಡ್ಸ್, ಮಮ್ಮಿ ಟಿಫಿನ್ ಗಡ್ಲತ್ತಾಳ ನನಗೆ.
ಎಕ್ದಮ್ ಜಲ್ದಿ ಜಲ್ದಿ, ಎಕ್ದಮ್ ಫಾಸ್ಟ್ ರೀ. ಮಿಕ್ಕಣಂಗೆ ಮತ್ತೆ ನಾ ಆಮ್ಯಾಗ ಮಾಡ್ತೀನಿ. ಫಸ್ಟ್ ಇವ್ನಿಗೆ ಕಳ್ಸ್ಕೆಸಿಂದ ಮತ್ತು ಅವ್ನಿಗೆ ಎಬ್ಬಿಸಿ, ಅವ ರೆಡಿ ಆಗತ್ತನ, ಮತ್ತು ಅವ್ನಿಗೆ ಮಾಡ್ತೀನಿ ರೀ. ಈಗ ನೀರು ತುಂಬ್ಕೋತೀನಿ ರೀ ಜಲ್ದಿ ಜಲ್ದಿ. ಈಗ ಇದು ಇಟ್ಟು ಪಲ್ಯ ತಿನ್ಬೇಕು ನೋಡಮ್ಮ, ಏನು ಹೇಳ್ತೀನಿ? ತರದ್ ಗಿರದ್ ಇಲ್ಲ ನೋಡ, ನಾ ಈಗ ಹೇಳ್ತೀನಿ ಮತ್ತೆ ನಿನಗೆ. ನೋಡ್ರಿ, ಈಗ ನಮ್ಮ ಚಿಕ್ಕಣ್ಣ ಹೊಂಟ ನೋಡ್ರಿ ಈಗ ಸ್ಕೂಲಿಗೆ. ತಾ, ಬಾಯ್ ಮಮ್ಮ.
ಬಾಯ್.
ಈ ಸಾಬಗ್ನು ಎಬ್ಬಿಸ್ಬಿಟ್ಟಿನ್ರಿ. ಆಯ್ತು, ಈಗ ಇವ ರೆಡಿ ಆಗತ್ತ, ನಾನು ಈಗ ಮಾಡ್ತೀನಿ ರೀ. ಈಗ ಬೆಡ್ ಅದು ಝಾಡ್ಸಿ ಹಾಸಿಗೆ ಮಡ್ಚಿಟ್ಟು ಚಪಾತಿ ಲಟ್ಟಾಸ್ಕೊಂಡ್ಬಿಡ್ತೀನಿ. ಮಿಕು, ಗುಡ್ ಮಾರ್ನಿಂಗ್.
ನಮ್ಮ ಮಮ್ಮಿಗೆಲ್ಲ ಹಾಸಿಗೆ ಮಾಡೋ ಚಿಟ್ಟಾಳ, ಈಗ ಕಸ ಕೊಡಿಸ್ತಾಳ.
ಜಲ್ದಿ ಜಲ್ದಿ ಮಾಡ್ಕೊಂಡು ಹೋದಿಲ್ರಿ ಮಾಡಕ್ಕೆ ಏನಂತಂದ್ರೆ ಆಮ್ಯಾಗ ನಾ ಕುಂತ್ ಬಿಡ್ತೀನಲ್ರಿ, ನಾ ಕುಂತೇ ಬಿಡ್ತೀನಿ ರೀ ಫ್ರೆಂಡ್ಸ್. ಅದೇ ಇಷ್ಟು ಮಾಡಿ ನೀರು ತುಂಬ್ಕೊಂಡ್ಬಿಟ್ಟಿನಿ ರೀ. ಈಗ ಮಿಕ್ಕಣ ಸಲುವಾಗಿ ಈಗ ಚಪಾತಿ ಅದು ಲಟ್ಟಾಸ್ಕೋತೀನಿ ರೀ. ಮಿಕ್ಕುನು ಈಗ ಫ್ರೆಶ್ ಅದು ಆಗ್ಯಾನ. ಮಿಕ್ಕು, ನೀ ಜಲ್ದಿ ರೆಡಿ ಅದು ಆಗಮ್ಮ, ಓಕೆನಾ? ಇಲ್ಲಿ ನೋಡ್ರಿ, ನಾ ಮಿಕ್ಕು ಫ್ರೆಶ್ ಆಗಿ ನೋಡಿ ಮಸ್ತ್ ಓದ್ಕೋತ ಕುಂತಾನೆ. ಈಗ ಅವ್ನು ಓದ್ಲಿ. ಏನು ಮಾಡತ್ತಮ್ಮ? ಯಾವ ಕೆಲಸ ಮಾಡ್ತೀನಿ?
Maths problems.
ಹ್ಞೂ, ಮಾಡಿ ಮಾಡಿ. ನಾನು ನೋಡ್ರಿ ಹಾಸಿಗೆ ಮಡ್ಚಿ ಕಸದ ಗುಡ್ಸಿ ಎಲ್ಲ ಚಂದ ನೀಟ್ ಮಾಡ್ಕೇಸ ಇಟ್ಬಿಟ್ಟಿನಿ. ನಾವು ಹೋಗೇಸ ನೀವು ಸ್ವಲ್ಪ ಪರೋಟ ಚಾ ತೊಗೊಂಬರ್ಲಿ. ಹಾಂ, ಚಲೋ, ನೀ ಕೆಲಸ ಮಾಡಬೇಡ ಬೇಡ. ನೋಡ್ರಿ, ಚಾ ಪರೋಟ ರೆಡಿ ಆಗ್ಯದ ನನಗ ಮತ್ತು ಮಿಕ್ಕುಗ. ಇದು ಮಿಕ್ಕುನ್ ಪರೋಟ ಅದ, ಇದು ನಂದದ ನೋಡ್ರಿ. ನಂದಕ್ಕೆ ಎಣ್ಣೆ ಹಚ್ಚಿಲ್ಲ, ಒಂದಕ್ಕೆ ಎಣ್ಣೆ ಹಚ್ಚಿನಿ. ಸಾಬರಿಲ್ ರೆಡಿ ಆಕೇಸಿಂದ ಕುಂತಾರಿ ಚಂದನತ್ತ ಶಿಸ್ತನತ್ತ. ತಗೋರಿ ಸಾಬ್ರೆ, ಜಲ್ದಿ ಜಲ್ದಿ ತಗೋರಿ. ಅವ್ರ ಪಪ್ಪ ಫೋನ್ ಹಚ್ಲತ್ತಾರ, ಮಾತಾಡಮ್. ಹಾಂ,
ನೋಡಿ guys, ನಮ್ಮ ಮಮ್ಮಿ ಇಲ್ಲಿ ಬಟ್ಟೆಗಳು ತೆಗ್ಲಿತ್ತಾಳ.
ಇವು ಮಷಿನ್ನಾಗಿನ ಬಟ್ಟೆ ಹಿಂಡ್ ಬಿಡ್ತೀನಿ ರೀ ಫ್ರೆಂಡ್ಸ್. ಏನೋ ಭಾಳಷ್ಟು ಕೆಲಸ ಅವರಿನಾಗ ನೀನು ಬಟ್ಟೆ ಅದು ಮಡ್ಚ್ಬೇಕಂದ್ರೆ ಮಡ್ಚೋದೇ ಅಲ್ಲಿ ಇಷ್ಟು ಮನಿ ಪೂರ ಇದು ಆಗ್ಬಿಟ್ಟದ. ಫಸ್ಟ್ ಇವು ಮಾಡಿ ಆಮೇಲೆ ಉಳ್ಕಿದ ಕೆಲಸಗಳು ನೋಡಮ್ರಿ ಫ್ರೆಂಡ್ಸ್, ಏನೇನು ಮಾಡ್ಬೋದು ಏನೇನಿಲ್ಲ ಅಂತ ಕೇಸಿನ.
ನೋಡಿ guys, ನಮ್ಮ ಮಮ್ಮಿ ಇಲ್ಲಿ ರೊಟ್ಟಿ ಮಾಡತ್ತಾಳ.
ಮಸ್ತ್ ಅನ್ನತ್ತೀಗ ಬಿಸಿ ಬಿಸಿ ಫುಲ್ಕೆ ನಡ್ದ ನೋಡ್ರಿ ಫ್ರೆಂಡ್ಸ್. ನಮ್ಮ ಇಕ್ಕಂಡ್ ಹೋದ್ವಾಗ ನಾ ಏನ್ ಮಾಡಿದ್ ಗೊತ್ತದ್ರಿ, ಶಿಸ್ತನತ ಮಕ್ಕೊಂಡ್ಬಿಟ್ಟಿದ್ರು. ರಾತ್ರಿ 3ರ ತನ ಮಕ್ಕೊಂಡಿದ್ರಿ. ಯಾಕಂದ್ರೆ ಸಂತೋಷ್ ಅವ್ರು ಗುಲ್ಬರ್ಗ ಇದ್ದಿದ್ರಲ್ರಿ, ಅವ್ರಿಗೆ ಮನ್ಸ್ ಬರಲಾಗಿತ್ತು, ಅವನು ಮಕ್ಕೊಲಾಗಿದ್ದ, ನಾನು ಮಕ್ಕೊಲಾಗಿದ್ದ ಅನ್ಕೋತ ಇಬ್ರು 3ರ ತನ ಮಾತಾಡ್ಕೋತ ಕುಂತಿದ್ವಿ. ಮತ್ ಮುಂಜಾನೆ ಕಳಸಿ ಮಾಡ್ಕೇಸಿ ಏನ್ ಮಾಡಿದ್, ಶಿಸ್ತನತ ಮಕ್ಕೊಂಡ್ಬಿಟ್ರಿ. ನನ್ನ ಕ್ಲಾಸಿಂದಿತ್ತು ಸುಟ್ಟಿ ಐತ್ರಿ ಫ್ರೆಂಡ್ಸ್. ಹಂಗಂತ ಈಗೇನ್ ಮಾಡೀನಂದ್ರೆ ಬಟ್ಟೆ ಎಲ್ಲ ಒಗದ್ ಬಿಟ್ಟಿನ್ರಿ. ಈಗ ನಾಳೆಗೆ ಹಾಕ್ಬಿಡ್ತೇನೆ, ಈಗೇನ್ ಹಾಕಲ್ಲ. ಈಗ ಈಗೆಲ್ಲ ಹಾಕ್ಲಿಕ್ಕೆ ಗಾಳಿ ಭಾಳ ಬಿಸ್ಲತ್ತ, ಸುಮ್ಮನೆ ಬಟ್ಟೆ ಎಲ್ಲ ಇದು ಆಗಂಗದ. ಸೊ ನಾಳೆಗೆ ಹಾಕ್ಬಿಡ್ತೀನಿ ರೀ ಹೊರಗೆ. ಇದು ಪಾಸಿಬಲ್ ಐತಂದ್ರೆ ನೋಡಮ್, ಸಣ್ಣ ಸಣ್ಣ ಬಟ್ಟೆ ಹಾಕ್ಬಿಡ್ತೀನಿ ರೀ ಹೊರಗೆ. ನನ್ನ ಗಂಟಲು ಒಂದು ಯಾಕೋ ಭಾಳ ಖರಾಬ್ ಆಗ್ಯದ್ರಿ. ಈಗ ನಾ ಏನು ಮಾಡ್ತೀನಿ, ಬಿಸಿ ಬಿಸಿ ಚಪಾತಿ ಮಾಡ್ಕೊಲತ್ತೀನಿ. ಬಟ್ಟೆ ಆಗ್ಯದ ಆಯ್ತು, ಇಷ್ಟು ಚಪಾತಿ ಮಾಡ್ಕೊಂಡಲ್ರಿ ಮುಗೀತು ನೋಡ್ರಿ. ಸಂಜೆ ಊಟಕ್ಕೆ ಇನ್ನ ಏನೇನು ಮಾಡ್ಬೇಕು ಏನೇನು ಬಿಡ್ಬೇಕು ಗೊತ್ತಿಲ್ಲ, ನೋಡಮ್ರಿ ಏನೇನು ಆಗ್ತದೆ ಏನು ಏನು ಸುದ್ದಿ. ಈ ಕಡೆ ಮುಲಂಗಿ ಪಲ್ಯನೂ ಗರಂ ಮಾಡಕ್ಕೆ ಇಡ್ಲತ್ತೀನಿ. ಮತ್ತೆ ಈಗ ನಮ್ಮ ಚಿಕ್ಕು ಬಂದ್ಬಿಟ್ಟನಲ್ರಿ, ಎಲ್ಲರ ಕಲ್ತು ಊಟ ಮಾಡಮ್ರಿ. ನೋಡ್ರಿ ಇಲ್ಲಿ ಈಗ ಏನು ನಡ್ಸ್ಯಾರ ನೋಡ್ರಿ, ಇಬ್ರು ಕಲ್ತ್ಗೆಸಿನ್ರಿ ಸಫಾಯಿ ನಡ್ಸ್ಯಾರ. ಅದರ ಇದು ಸಫಾಯಿ ಅಲ್ರಿ ಫ್ರೆಂಡ್ಸ್, ಇವಂದು ಏನಾಗ್ಯದ ಗೊತ್ತರಿ, ಎಕ್ಸಾಮ್ದು ಇದು ಕೊಟ್ಟಾರ್ರಿ, ಅಡ್ಮಿಟ್ ಕಾರ್ಡ್ ಕೊಟ್ಟಾರ. ಇವ ಏನು ಮಾಡ್ಯಾನ್ರಿ, ಅದು ಕಳ್ಕೊಂಬಿಟ್ಟಾನ್ರಿ. ಇಲ್ಲ ಅಂದ್ರೆ ಅವ್ರ ಮೇಡಮ್ ಅವ್ನಿಗೆ ಕುಂದ್ರಲಕ್ಕೆ ಬಿಡಂಗಿಲ್ಲ. ಎಲ್ಲಿ ತಂದು ಇಟ್ಬಿಟ್ಟಾನ ನೆನ್ಪಾರಿನಂತಲತ್ತಾನ. ಇಬ್ರು ಕಲ್ತ್ಕೆಸ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಲತ್ತಾರ ನೋಡ್ರಿ. ಈಗ ಬಂದ ಹಿಡಿದು ಇದೇ ಮಾಡಕತ್ತ ನೋಡ್ರಿ ಅವ. ಮಾಡ್ಲಿ ಮಾಡ್ಲಿ ಇಬ್ರು. ಬರ್ರಿ ಊಟ ಮಾಡಮ್ಮಿ. ಊಟದಾಗ ಏನಂದ್ರೆ ಈಗ ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಂಡಿನ್ರಿ. ಮತ್ತಂದ್ರೆ ಇಲ್ಲಿ ನೋಡ್ರಿ ಈಗ ಮುಲ್ಲಂಗಿ ಪಲ್ಯ ಅದ ರೀ, ಸಾಬರ್ರಿ ಒಲ್ಲ ಅಂತಲತ್ತಾರ, ಬಟ್ ಈಗ ಉಣ್ಬೇಕ್ರಿ, ಇದೇ ಅದ, ಏನೋ ಆಪ್ಷನ್ ಇಲ್ಲ ಈಗ ಅವ್ರಿಗೆ. ಮತ್ತಂದ್ರೆ ರಾತ್ರಿ ಇನ್ನೊಂದು ಸ್ವಲ್ಪ ಸಬ್ಸಿ ಪಲ್ಯ ಉಳಿದಿತ್ತು, ಅದು ಗರಂ ಮಾಡೀನಿ. ಮತ್ತಂದ್ರೆ ಸಂಜೆ ಭಯ ಬಂದಿರಿ, ಬಾಗ್ಲಾಗಿಂದ ಒಂದು ಬಾಗ್ಲಾಗಿಂದ ಹೋದ್ರಿ. ಈಗ ಭಾಬಿ ನೋಡ್ರಿ ರಾಜ್ಮಾ ಕೊಟ್ಟು ಕಳ್ಸಾಳ್ರಿ. ಈಗ ಆರ್ತಿ ಭಾಬಿ ರಾಜ್ಮಾ ಕೊಟ್ಟು ಕಳ್ಸಾಳ. ಊಟ ರೆಡಿ ಐತಿ ನೋಡ್ರಿ ಈಗ.
ಬರ್ರಿ ಊಟ ಮಾಡಿ.
ಮಾಡ್ರಿ ಮಾಡಿ ಊಟ ಮಾಡ್ರಿ ಇಬ್ರು. ಅವ್ರಿಬ್ರಿಗೆ ರಾಜ್ಮಾ ಮತ್ತಂದ್ರೆ ಮುಲ್ಲಂಗಿ ಪಲ್ಯ ಹಚ್ಕೊಟ್ಟಿನಿ. ನಾನು ಸ್ವಲ್ಪ ರಾಜ್ಮಾ ಮುಲ್ಲಂಗಿ ಪಲ್ಯ ತೊಗೊಂಡಿನಿ. ಅದು ಆದಾಗ ಮತ್ತೆ ಸಬ್ಸಿ ಪಲ್ಯ ಹಾಕ್ತೀನಿ, ಓಕೆನಾ? ಮಾಡಿ ಊಟ ಮಾಡ್ರಿ ರೀ. ಕುಂದ್ರಸ್ ಊಟ ಮಾಡ್ಬೇಕ್ರಿ, ಸಣ್ಣ ಪಾಪಗಳವ ಅಲ್ರಿ. ಅದಕ್ಕೆ ನಂಗೆ ಎಲ್ಲರೂ ಬೈತಾರೆ, ಎಷ್ಟು ಪ್ಯಾಂಪ್ರಿಂಗ್ ಮಾಡ್ತೀವಿ ಅಡ್ಡು ಕನಿ ಅಂದಿಗೆ ಸಿನ ದೊಡ್ಡೋರು ಅಲ್ಲತ್ತಾರ ನಿನ್ನ ಮಕ್ಕಳ. ನೀನೇ ಸ್ನಾನ ಮಾಡಿಸ್ತಿ, ನೀನೇ ಮೈ ತೋರಿಸ್ತಿ, ನೀನೇ ಬಟ್ಟೆ ಹಾಕ್ತೀನಿ, ನೀನೇ ಪೌಡ್ರ್ ಹಚ್ತಿ, ನೀನೇ ತಲೆ ಹಿಕ್ತಿ ಅಂತ. ಸ್ನಾನನೇ ನಾ ಮಾಡ್ಸಲ್ರಿ, ಅವ್ರವ್ರೇ ಮಾಡ್ಕೋತಾರೆ. ಬಟ್ ಉಳ್ಕಿದ್ರೆ ನಾ ಮಾಡ್ಬೇಕಾಗ್ತದ್ರಿ ಅವ್ರಿಗೆ. ನಾಳೆ ಹಾಸ್ಟೆಲ್ ಹಾಕಿದ್ರೆ ಹ್ಯಾಂಗಿರೋ ಪರಿಸ್ಥಿತಿ, ಅದು ಒಂದೇ ಟೆನ್ಷನ್ ಆಗ್ಬಿಟ್ಟದ್ರಿ ನಮ್ಗೆ. ನಿನಗಲ್ಲಿ ಹಾಸ್ಟೆಲ್ದಾಗ ಬೀಳ್ತಾವ ಲತ್ತಿ, ನಿನಗೆ ಗೊತ್ತಿದ್ದಿರ್ಬೇಕು, ನಾಟಕ ಮಾಡ್ಲತ್ತಿದಿಲ್ಲ ಖರೆ ನೀ ಉಣಲ್ ಉಣಲತ್ತ. ಸರಿ ಊಟ ಮಾಡಿ, ಗಪ್ಪ ಊಟ ಮಾಡಿ ಬರ್ರಿ, ಊಟ ಮಾಡವ್ ಬರ್ರಿ. ಅವ್ರಿಬ್ರಿಗೆ ಕೊಡಮೆ ಕೊಟ್ಟು ಕೆಸಿನ ಉಳ್ಕಿದ್ನು ಕೆಲಸಗಳು ಮಾಡವ ರೀ ನನಗೆ ಬಡ ಬಡ. ಟೆಂಟಣ.
ಸಾವಕಾಸ ನೆಟ್ಟ. ಅವ್ರಿಗೆ ಬಾಳಿಕೆ ಚಿಪ್ಸ್ ಅಂದ್ರೆ ಭಾಳ ಇಷ್ಟ ಆಗ್ಯದ. ಯಾವ ತಿಂದಿನ ಅಯ್ಯಪ್ಪ ಸ್ವಾಮಿ ಪೂಜಾದಾಗ ತಿಂದಾರಲ್ಲ, ಅವತ್ತಿನ ಹೊಡೆದು ಫುಲ್ ಫೇವ್ರೇಟ್ ಆಗ್ಬಿಟ್ಟದ್ರಿ ಅವ್ರಿಬ್ಬರದು ಈಗ. ಹೆಂಗದ? ಮಸ್ತ. ಸರಿ ತಿನ್ರಿ, ಮತ್ತೇನ್ರಿ. ಅವರಿಬ್ರು ಖುಷಿ ಇದ್ದಾರ, ನಾ ಖುಷಿ ರೀ ಫ್ರೆಂಡ್ಸ್. ಎಷ್ಟ ಟೆನ್ಷನ್ ಇರ್ಲಾಕ್ರಿ ನಾವ್ನ ಸೈಡಿಗೆ ಇಡಮ್ರಿ.
ಇದು तो पूरा बनाना था।
ಬನಾನೇ ಅದ.
ए, नहीं, मेरा है वो।
मेरा।
ನೋಡಿ, ಸಾಬರ್ದು ಮಸ್ತ್ ಸ್ನ್ಯಾಕ್ಸ್ ಟೈಮ್ ನಡ್ದದ. ಹೆಂಗದಮ್ಮ?
ಮಸ್ತ್ ಅದ.
ಟೇಸ್ಟ್ ಹೆಂಗದ? ಸರಿ ಸರಿ. ಟ್ಯೂಷನಿಂದ ಬಂದಾರ ಸಾಬರೀಗ. ಇದು ತಿಂದು ಏನು ಮಾಡ್ತೀರಿ ಇಬ್ರು? ತಿಂದು ಏನು ಮಾಡ್ತೀರಿ ಇಬ್ರು?
ಕಲಸ.
ಸರಿ, ತಿನ್ರಿ, ಬಡ ಬಡ ತಿನ್ರಿ. ಇಲ್ಲಿ ನೋಡ್ರಿ ಈಗ ಇವ್ರು ಆಟ ಆಡೋದು ನೋಡ್ರಿ. ಅದು ಆಯಿಗೊಂದು ಚಿಂತಿ, ಮೊಮ್ಮಗಳಿಗೊಂದು ಚಿಂತಿ ಅಂತಾರಲ್ಲ, ಹಂಗದ ಬರ್ರಿ ಇವ್ರದೀಗ.
ಈಗ ನಾ ಚಿಕನ್ ಮಾಡ್ತೀನಿ ಬಾಲೆ. अबे कुछ नहीं करूँगा।
ಉಪ್ಪಿರ್ಲಾರ್ದೆ ಉರ್ಲಿತ್ತಾರ ನೋಡ್ರಿ ಇಬ್ರು ಈಗ. ಉಪ್ಪಿರ್ಲಾರ್ದೆ ಉರ್ಲಿತ್ತಾರ ಈಗ.
मोमो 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 यम यम। तेरा मुंह।
ನೋಡ್ರಿ, ಇವ್ರು ಓದೋ ಟೈಮ್ನಾಗ ಹೆಂಗೆ ಮಾಡ್ತಾರೆ ನೋಡ್ರಿ ಈಗ. ಓಯ್, ನೆಟ್ಟಾಗ ಚಂದ ಇಜ್ಜತ್ ನಿಂತ ಹೋದ್ರಿ ಇಬ್ರು. ಏನು ಹೇಳ್ತೀನಿ, ಕೆಲಸ ಇರ್ತದಿಲ್ಲ.
वो मेरा, वो मेरा।
ಒಂದೊಂದ್ಸಲ ಎಷ್ಟು ಚಂದ ಓದ್ತಾರ, ಒಂದೊಂದ್ಸಲ ಹಿಂಗೆ ಚಾವು ಮಾಡ್ಕೋತ ಓದ್ತಾರ ನೋಡ್ರಿ ಇಬ್ರು. ಇವರ ಹೇಟ್ರಿ ಕುಂಡೆಗೆ ಇರ್ತಾನ್ರಿ ಅವ ಯಾವಾಗ ಭೀ. ಹೀಟ್ ಟಪ್ ಟಿಕೋಬೇಡ.
अब एटमॉस्फेयर।
ಗಪ್ಪ ಕೆಲಸ ಮಾಡ್ರ, ಮಾಡಬೇಡ್ರಿ. ಏ ಮಿಕ್ಕು, ನೀ ಏನು ಮಾಡತ್ತಿದಿ?
हाँ, जीके।
ಯಾಕೆ ತೊಗೊಂಬರ್ಲೇನು? ಕಡ್ಚಿ ತೊಗೊಂಬರ್ಲಿ?
GK question answer.
ಏ ನೀ?
SST.
ಮಾಡ್ರಮ್ಮ, ಜಲ್ದಿ ಜಲ್ದಿ ಮಾಡ್ರಿ ಇಬ್ರು.
ಮಾಡ್ಲತ್ತೀನಿ ಬಾಯೋ.
ಈಗ ನಾನು ನಿಮ್ಮ ಸ್ಕೂಲ್ ಬಟ್ಟೆ ಹಾಕಿನ ಮಷಿನ್ನಾಗ ಬಡ ಬಡ ಬಟ್ಟೆ ಎಲ್ಲ ಮಡ್ಚಿಟ್ಟು ಒಂದು ಸೈಡ್ ಅನ್ನಕ್ಕೆ ಇಟ್ಕೆಸಿಂದ್ರ ನಾ ಬಾಂಡದು ತೊಳ್ಕೊತೀನಿ. ನೀವು ಮಾಡಿ ಇಬ್ರು.
ಒಂದು ಕ್ವಶನ್ ಅದ. Biosphere plus, oh sorry, atmosphere plus hydrosphere plus lithosphere ಏನದ?
ಕಮೆಂಟ್ ಮಾಡಿ.
ಮೂರು ಜಾಗದಾಗ ಇವು ಇರ್ತತೋ, ಅದು ಏನಂತಾರ?
ನನಗೆ ಗೊತ್ತದ, ಹೇಳಿ.
ಏ, ಹೇಳ್ಬೇಡ, ಅವ್ರು ಹೇಳ್ತಾರೆ.
ನೋಡು, ನಂದ್ರೆ ಇಂಗ್ಲೀಷ್ ಚಂದಿಲ್ಲಿನೂ ಗೊತ್ತದ.
ಬಯೋಸ್ಫಿಯರ್.
ನಾರೇ ಓಪನ್ ಆಗಿ ಹೇಳ್ತೀನಿ, ಜೆನ್ವನ್ ಆಗಿ. ನನ್ನ ಇಂಗ್ಲೀಷ್ ಭಾಳ ಖರಾಬ್ ಅದ ರೀ.
ಕಮೆಂಟ್ನಾಗ ಸರ್ಚ್ ಬಾರ್.
ಕನ್ನಡ ಹೇಳ್ರಿ, ಕನ್ನಡ ಬೈಗಳು ಹೇಳ್ರಿ, ಫುಲ್ ಫಾಸ್ಟ್ ಅವ ರೀ.
ಅದು ನನಗೆ ಬರ್ತದೆ.
ಹಾಂ, ನನ್ಗೆ ನಂದು ಹೇಳ್ತೀನಿ.
ನನಗ್ ಬಿ ಬರ್ತದ.
ಎಕ್ಸ್ಟ್ರೀಮ್ಲಿ ಯಾವ್ದದ?
ಎಕ್ಸ್ಟ್ರೀಮ್ಲಿ.
ಅದು ಯಾವ್ದು?
ಯಾರ್ದು?
ಒಂಥರ ಜಾಸ್ತಿನೇ ಖತರ್ನಾಕ್ ಯಾರು
ಖತರ್ನಾಕ್ ವರ್ಡ್.
बहुत ही खतरनाक कौन बोलता है?
मैं बोलती हूँ अपने घर में. ನಾನು ಹೇಳ್ತೀನಿ ನಮ್ಮ ಮನ್ಯಾಗ ಅತಿಯ ಖತರ್ನಾಕ್ ವರ್ಡ್ಗಳು.
ಪಾಪಾ.
ಅವ ಸೆಕೆಂಡ್, ನೀ ಥರ್ಡ್, ಚಿಕ್ಕಿ ಲಾಸ್ಟ್.
ನಾ ನನಗೆ ಭಾಳ ಗೊತ್ತವ, ನಾ ಹೇಳಲ್ಲ, ಮತ್ ಹೇಳ್ತಿಲ್ಲ.
ಹೇಳ್ತೀನಿ.
ನಾ ಹೇಳ್ದಂದ್ರ ಮತ್ ವಾಸನೆ.
ಏಯ್ ಏಯ್, ಹೊಲಸ್, ಹಂಗೆಲ್ಲ ಮಾತಾಡಬಾರ್ದು.
मैंने अगर बोलना स्टार्ट किया ना,
ಕನ್ನಡದಾಗ ಮಾತಾಡ್ಬೇಕಪ್ಪ, ಸ್ವಲ್ಪ ಕನ್ನಡನೂ ಮಾತಾಡ್ಬೇಕು.
ಬೈಗಳು ಹೇಳ ಸ್ಟಾರ್ಟ್ ಮಾಡ್ದಲ್ಲ, ಹಿಂಗ್ ಉರ್ಕೋತಾರಲ್ಲ, ಬಾಳ್ ಹೊಲ್ಸು ಉರ್ಕೋತಾರ.
ನಿಂಗರೆ ಗೊತ್ತದ ಈಗ ನಮ್ಮ ಲೈಫ್ನಾಗ ಏನು ನಡ್ದದ ಅಂತ.
ಹೊರಂಗ ನಾ ಅಂದಲ್ಲ, ಪೂರ ಲಿಸ್ಟ್ ಅದ ನೋಡಿ.
ನಾವು ನೋಡ್ರಿ, ಎದರ್ಲಿಂದ ಜಾಸ್ತಿ ಓಡಕ್ ಕೋಶಿಶ್ ಮಾಡತ್ತೀವಿ ನೋಡ್ರಿ, ಅದೇ ನಮ್ಮ ಲೈಫ್ನಾಗ ಬಾರ್ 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 ಬರ್ತದ, ಹೌದಿಲ್ಲ? ಬೈಗೆ 20 ಸಲ. ಯಾಕಂದ್ರೆ ಗೊತ್ತದ ರೀ, ಯಾವಾಗ ಭೀ ನೋಡ್ರಿ, ಮೂರನೇ ವ್ಯಕ್ತಿದವ್ರು ನಿಮ್ಮ ಲೈಫ್ನಾಗ ಬಂದು ಇಂಟರ್ಫಿಯರ್ ಮಾಡಕತ್ತಾರ ಅಂತ ತಿಳ್ಕೊರಿ, ನಿಮಗೆ ಜ್ಞಾನ ಕೊಟ್ರಲ್ರಿ, ನಿಮ್ಮ ಸಂಸಾರ ಮಾತ್ರ ಸತ್ತರೂ ನಡೆಯಲ್ಲ ನೋಡ್ರಿ ಫ್ರೆಂಡ್ಸ. ನಾ ಮಾತ್ರ ಯಾರಪ್ಪನ ಮಾತು ಕೇಳಂಗಿಲ್ಲ, ಯಾರ್ದು ಕೇಳಂಗಿಲ್ಲ, ಯಾರ ಅವನ ಮಾತು ಕೇಳಂಗಿಲ್ಲ. ನಾ ಹೆಂಗಂದ್ರೆ ನಾನೇ ರಾಜ ನಾನೇ ಪ್ರಧಾನಿ ಇದ್ದಂಗ್ರಿ. ಬಟ್ ಸಂತೋಷ್ ಹಂಗಿಲ್ರಿ, ಅವ ಎಲ್ಲೋರ್ದು ಕೇಳ್ತಾನ್ರಿ. ಜ ಮಂದಿಗೆ ಭಾಳ ಇಂಪಾರ್ಟೆನ್ಸ್ ಕೊಡ್ತಾನ್ರಿ ಅವ, ಅತಿ ಮೀರಿ ಇಂಪಾರ್ಟೆನ್ಸ್ ಕೊಡ್ತಾನ್ರಿ. ಸೊ ಅದ್ರ ಕಾಲಾಗ ನಮ್ಮ ಮನ್ಯಾಗ ಭಾಳಷ್ಟು ಇಶ್ಯೂಗಳು ಆಗ್ಬಿಡ್ತಾವ್ರಿ ಫ್ರೆಂಡ್ಸ್. ಎಲ್ಲ ಹೇಳ್ಕೊಕ್ ಆಗಂಗಿಲ್ಲ ರೀ, ಎಲ್ಲ ಅನ್ನಕ್ನು ಆಗಂಗಿಲ್ಲ.
ಬಂದ ಕರ್ಬೀರ.
ಏನು ಹೇಳ್ಬೇಕು ಅನ್ನೋದು ತಿಳಿಯಲಾಗ್ಯದ ನೋಡ್ರಿ ಫ್ರೆಂಡ್ಸ್. ಯಾವಾಗ ನಮ್ಮ ಲೈಫ್ನಾಗ ಎಲ್ಲ ಸುದ್ದ ಆತದೋ, ಯಾವಾಗ ನಮ್ದೆಲ್ಲ ಚಂದ ಆತದೋ ಅಂತ ಗೊತ್ತಾಗಲ್ಲ.
ಯಾವಾಗ ನಾವ್ ಬೆಂಗ್ಳೂರ್ ಹೋಗ್ತೀವಿ, ಯಾವಾಗ ನಾವ್ ಹಾಸ್ಟೆಲ್ ಹೋಗಲ್ಲ.
ಇವ್ರಿಗೆ ಬ್ಯಾಂಗ್ಳೂರ್ ಇಲ್ದ್ರ ಮೈಸೂರು, ಇವ್ರಿಗೆ ಹಾಸ್ಟೆಲ್ ಹಾಕ್ಬೇಕು.
ಏ, ಮೈಸೂರ್ ಇಲ್ಲ, ಬೆಂಗ್ಳೂರ್ ಓಕೆ. ಬೆಂಗ್ಳೂರ್ದಾಗ ಫ್ಯಾನ್ಸ್ ಇರ್ತಾವ ನಾವು. ಏ ಹೇ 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 ಏ.
ಹೇಗೆ ಗೊತ್ತದ ರೀ, ಫ್ಯಾಮ್ಲಿಗಳು ಇಶ್ಯೂ ಅವಲ್ರಿ, ಅವು ನಮ್ಮ ತನಾನೇ ಇರ್ಬೇಕ್ರಿ, ಮಕ್ಕಳ ತನ ಹೋಗ್ಬಾರ್ದು, ಹೋದಲ್ರಿ. ನಂಗೆ ಇಷ್ಟು ಗೊತ್ತದ ರೀ ಫ್ರೆಂಡ್ಸ್, ನಾ ಯಾವ ದಿನ ಸಾಯ್ತೀನಿ ನೋಡ್ರಿ, ಆ ದಿನ ಎಲ್ಲರಿಗೂ ಗೊತ್ತಾಗ್ತದ್ರಿ ನಾ ಏನಿದ್ದ, ಏನು ಏನು ಸುದ್ದಿ ಅಂತ, ಏನು ಪ್ರಾಬ್ಲಮ್ಸ್ ನಡ್ದಾವ ಲೈಫ್ನ್ಯಾಗ ಅಂತ ಕೇಸಿನ.
ಮಮ್ಮಿ.
ಆ ದಿನ ಇವತ್ತು ಓಪನ್ ಆಗಿ ಹೇಳಕತ್ತೀನಿ, ನನಗೆ ಇಬ್ಬರ ತಮ್ದವ್ರ ರೀ. ಆ ದಿನ ನಮ್ಮ ತಮ್ದವ್ರಿಗೆ ಗೊತ್ತಾಗ್ತದ್ರಿ ನಮ್ಮ ಅಕ್ಕ ಏನಿದ್ದಳು, ಏನು ಏನು ಸುದ್ದಿ ಅಂತ. ಈಗ ಅವ್ರು ನನ್ನ ಜೊತೆ ಮಾತಾಡಲ್ಲ, ಪರವಾಗಿಲ್ಲ.
ಅರೆ ಬಿಡುದು.
ಯಾವುದೇ ಹೆಣ್ಮಕ್ಳಿಲ್ರಿ.
ಏ ಕಟ್ ಕಟ್ ಕಟ್, ಏ ಕಟ್, ಏ ಕಟ್ ಕಟ್ ಕಟ್.
ಹಂಗೆಲ್ಲ ಮಾಡ ನೋಡ್ರಿ.
ಅಸ್ತಿ ಬ್ರೋ.
ಇವ್ರಿಬ್ರು ಅರಲ್ರಿ. ಸಂತೋಷ್ನು ಹನ ರೀ. ಸಂತೋಷಕ್ ಬಿಟ್ರೆ ನಮ್ಮ ಪ್ರಪಂಚನ, ಅವನಿಗೆ ಬಿಟ್ಟು ನಮಗೆ ಯಾರೇನೇ ಇಲ್ಲ. ಹಂಗಂತ ಕೇಸಿನ ನೋಡ್ರಿ, ಯಾರ್ ಬಿ ನಮಗ ಮಿಸ್ಯೂಸ್ ಮಾಡ್ಬಾರ್ದು ಫ್ರೆಂಡ್ಸ್, ಹೌದಲ್ರಿ?
अच्छा करके दिखा देना।
ನಮ್ ಚಿಕ್ಕು ಮಿಕ್ಕು ಯಾವಾಗ್ಲೂ ಒಂದೇ ಮಾತಂತಾರೆ, ಯಾಕೆ ಟೆನ್ಷನ್ ತಗೋತಿ ಮಮ್ಮಿ, ನಾವೆಲ್ಲ ದೊಡ್ಡವ್ರು ಆಗ್ಬೇಕು, ನಾವೆಲ್ಲ ಚಂದ ಮಾಡ್ಬಿಡ್ತೀವಿ. ಕೆಲವೊಂದ್ ಜನ ನೋಡಕ್ ಭಾಳ ಒಳ್ಳೆಯವ್ರು ಅನ್ನಿಸ್ತಾರಿ, ಬಟ್ ಅವ್ರದ್ದು ಒಂದ್ ಫೇಸ್ ಬೇರೆ ಇರ್ತದ್ರಿ, ಇನ್ನೊಂದ್ ಫೇಸ್ ಬೇರೆ ಇರ್ತದ್ರಿ ಅವ್ರದ್ದು. ಅದು ನಮ್ ಚಿಕ್ಕು ಮಿಕ್ಕು ಗೊತ್ತದ ರೀ ಅದು. ಸಾಕ್ರಿ ಅಷ್ಟೇ.
वो पोछा वो कर।
ನಾ ಏನೇನೋ ತಿಳ್ಕೊಂಡು ಕೇಸಿಂದ ಮಾಡ್ಬೇಕತ್ತೀನಿ ಫ್ರೆಂಡ್ಸ್, ಅದು ಒಟ್ಟ ನಂಗೆ ಗೊತ್ತೇ ಆಗಲ್ಲ ನೋಡ್ರಿ, ಬಿಲ್ಕುಲ್ ಆಗಲ್ಲ. ಮತ್ತು ಇದನ್ನು ತಿಳ್ಕೊಂಡ್ಬಿಟ್ಟಿನಿ ರೀ. ನನ್ಗೆ ಗೊತ್ತದ, ನಾ ಸತ್ತರೆ ಯಾರಿಗೂ ಘಂಟ ಫರಕ್ ಬೀಳಲ್ಲ, ಬೀಳ್ದರೆ ನನ್ನ ಮಕ್ಳಿಗೆ ಇಬ್ಬರಿಗೆ ಫರಕ್ ಬೀಳ್ತದ, ಮತ್ತು ಯಾರಿಗೂ ಬೀಳಲ್ಲ. ಯಾಕೆ ಗೊತ್ತದ ರೀ, ಒಂದು ತಾಯಿ ಹಂಗೆ ಯಾರಿಗೂ ಯಾರ್ಯಾಗ ನೋಡ್ರಿ, ನಮ್ಮ ಅವ್ವಪ್ಪ ನಂಗೆ ಮೊದಲೇ ಸತ್ತ ಅಂತೆ ಬಿಟ್ಟು ಬಿಟ್ಟಾರ. ಅಣ್ಣ ತಮ್ಮದವ್ರೆ ಮಾತಾಡಲ್ಲ, ಬಂಧು ಬಳಗಾರೆ ಎಲ್ಲಿ ಈಕಿ ಕರ್ದಾರ ಎಲ್ಲಿ ನಮ್ಮ ಮನೆ ನಿಂತು ಏನು ತೊಗೊಂಡು ಹೋಗ್ಬಿಡ್ತಾ ಅಂತ ಕೇಸಿ ಏನ್ರ ಹಂಗೆ ಅನ್ನಿಸ್ತದ್ರಿ. ತೋ ಅವ್ರ ಮನಿನೂ ನಾ ಹೋಗಪ್ಲಿಲ್ಲ ಬರಪ್ಲಿಲ್ಲ, ಬಿಟ್ರೆ ನಮ್ಮ ಅತ್ತಿ ಮಾವ ಪಾಪ ಅವ್ರು ಏನಂತ ಮಾಡಬೇಕು. ಎಲ್ಲರೂ ರಿಲೇಷನ್ದಾಗ ಎಲ್ಲರೂ ಮಸ್ತ್ ಹರ ನೋಡ್ರಿ. ನಂಗೆ ತ್ರಾಸ, ನನಗೆ ಸುಮ್ಮ ಸುಮ್ಮನೆ ಆರಾಮ್ ತಪ್ಪಲ್ರಿ. ನನಗೂ ಭಾಳ ಟೆನ್ಷನ್ ಅವ ರೀ, ಭಾಳ ತ್ರಾಸ ಅದ, ನನಗೂ ಭಾಳಷ್ಟು ನೋವು ನಲಿವವ. ಒಂದು ಕಡೆ ನೋಡಿದ್ರೆ ಇನ್ನೊಂದು ಕಡೆ ಬಿಡಬೇಕು, ಇನ್ನೊಂದು ಕಡೆ ನೋಡಿದ್ರೆ ಇನ್ನೊಂದು ಕಡೆ ನೋಡ್ಬೇಕು, ಹಂಗದ. ಹಂಗಂತ ಕೆಸಿನ ಇಲ್ರಿ, ನಮ್ಮದು ಮಾನ ಮರ್ಯಾದೆ ಎಲ್ಲ ಅದಲ್ರಿ. ಅದು ನುಂಗಿದ್ರೆ ಚಂದ ಆಗ್ತದಂದ್ರೆ ನುಂಗ್ಕೊಂಡೇ ಕುಂದ್ರಬೇಕು. ಆ ನುಂಗಿ ನುಂಗಿ ಹಿಂಗಾಗ್ಬಿಡ್ತೀವ್ರಿ ಅಷ್ಟೇ, ಮತ್ತೇನಿಲ್ಲ. ನಂಬಲ್ನು ಹೇಳ್ಕೋಕ್ ಭಾಳ ಅವ ರೀ. ನಮ್ಮ ಮನ್ಯಾಗ ದೋಸದಾಗನು ತೂತೆ ಅವ ರೀ ಫ್ರೆಂಡ್ಸ. ಅಷ್ಟೇ ನಾ ಒಳ್ಳೇದು ಅಷ್ಟೇ ನಿಮಗೆ ತೋರಿಸ್ತೀನಿ ರೀ, ಉಳ್ಕಿದೆಲ್ಲ ನಾ ಹೋಳ್ಗೆ ಮಾಡಿ ತಿಂದು ಬಿಡ್ತೀನಿ ರೀ ಫ್ರೆಂಡ್ಸ.
मैंने उसको ऐसे मोड़ दिया।
ಬಟ್ ನಾವು ಇಷ್ಟು ತಾಳ್ಕೊತೀನಿ ರೀ, ನಾ ತಾಳ್ಕೋಷ್ಟೇ ತಾಳ್ಕೊತೀನಿ ರೀ, ಹೌದಿಲ್ರಿ?
देखा, इधर देखा।
ಅದು ಒಂಥರ ಹೆಂಗಾಗ್ಯದ ಗೊತ್ತದ ರೀ ಲೈಫ.
मैं करूँ तेरी?
ಎಲ್ಲರ ಲೈಫ್ನ ಟೆನ್ಷನ್ ಅದ ರೀ ಫ್ರೆಂಡ್ಸ್. ಹಂಗಂತ ಕೇಸಿಂದ್ರ ನಾ ನಂದು ಟೆನ್ಷನ್ ನಿಮ್ಗೆ ಹೇಳ್ಕೋತ ಕೂತಲ್ಲ, ಪಾಪ ನೀವು ಟೆನ್ಷನ್ ಆತೀರಿ, ಹೌದಿಲ್ಲ? ಪಾಪ ನೀವು ಒಂದು ಏನೋ ಟೈಮ್ ತಗೊಂಡು ಬಂದು ಕೇಸಿನ ಖುಷಿಲೇ ವಿಡಿಯೋಸ್ ನೋಡ್ಬೇಕಂತಂತೀರಿ. ತೋ ನಾ ಜಾಸ್ತಿ ಯಾರಿಗೂ ಟೆನ್ಷನ್ ಕೊಡಬಾರ್ದು. ಇದ್ದಿದ್ದು 4 ದಿನ ಜೀವನ ಅದ ರೀ ಫ್ರೆಂಡ್ಸ್, ನಕ್ಕೋತ್ ನಕ್ಕೋತ್ ನಕ್ಕೋತೇ ಇರಾಮ್ರಿ. ನೋಡ್ರಿ, ನಮ್ಮ ಕಡೆ ಗಾದಿ ಮಾತದ, ಒಂದಲ್ಲ ಒಂದಿನ ಕೊಡ ತುಂಬಿದ ಬಳಕ ತುಳುಕ್ತದ ಅಂತಾರಲ್ರಿ, ಅದು ಬಿದ್ದೇ ಬೀಳ್ತದ್ರಿ. ಒಂದಲ್ಲ ಒಂದಲ್ಲ ಹೊರಗೆ ದಿನ ಹೊರಗೆ ಬಂದೇ ಬರ್ತದ್ರಿ ಎಲ್ಲಾರಿ, ಹೌದಿಲ್ಲ?
भर गया है। हमें खाली करने के लिए एक और है नहीं, तो फिर के पास तो खाली कर।
ಆದ್ರೆ ಭಾಳ ತ್ರಾಸ.
ನೆಗೆಟಿವ್ ಕಮೆಂಟ್ ಮಾಡಬೇಡ್ರಿ, ಪಾಸಿಟಿವ್ ಮಾಡ್ರಿ. ಮಮ್ಮಿಗ್ ಜರ ಈಗ ಏನಲ್ಲಿ.
ಖರೆ ಹೇಳ್ತೀನಿ, ಇವ್ರಿಬ್ರು ನನಗೆ ಇಟ್ಟು ಸಪೋರ್ಟಿವ್ ಆಗಿ ನಿಂದಿರ್ತಾರೆ. ಒಂದೊಂದು ಸಲ, ಏ ಮಮ್ಮಿ ಬಿಡೇ, ಯಾಕೆ ಬೇಕು, ನಾವು ದೊಡ್ಡೋರಾಗತ್ತೀವಲ್ಲಿ, ಯಾಕೆ ಟೆನ್ಷನ್?
ನಾವೆಲ್ಲ ಬಿಡು, ಯಾಕ?
ಬಿಡು.
ನೋಡಿ, ತತ್ತಿ ಮಾಡ್ರ ಪ್ಲಸ್ ಒಂದು ನಿಮಿಷ, ನಿಂಬಿಕಾಯಿ ಎಲ್ಲ ಆಗ್ಯದ. ಪ್ಲಸ್ ಇದು ಪಲ್ಯ ಅದ ರೀ, ಚಿಕನ್. ಸೊ ಹಿಂಗೆ ನೋಡ್ರಿ, ಸಣ್ಣ ಸಣ್ಣದು ಚಿಕ್ಕ ಸಂಸಾರ ಚೊಕ್ಕ ಸಂಸಾರ. ನೋಡ್ರಿ, ಮನ್ಯಾಗಿದ್ದೀನಿ, ಊರಿಗೆ ಬಂದೀನಿ ಫೈನಲಿ. ಮನ್ಯಾಗ ನನ್ನ ಸಲಿಂದ ಚಿಕನ್ ಗಿಕನ್ ಮಾಡ್ರ. ಯವ್ವ, ತೋರಿಸ್ತೀನಿ ಬರ್ರಿ ನಿಮ್ಗೆ ಚಿಕನ್. ಯಾರಂತೆ ಏನು ವಿಡಿಯೋ ಮಾಡಕತ್ತೀನಿ. ನಂಗೇನು ಗೊತ್ತು ಏನಾಯ್ತು? ತತ್ತಿ ಹೋಯ್ತು.
ಏನವ್ವ ನೋಡ್ರಿ, ಒಂದು ತತ್ತಿನೂ ಹೋಯ್ತತ್ತ ಬೆಕ್ಕ. ಭಾಳ ಹೇಳಿದ್ರ ನಂಬಲ್ಲಿ.
ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನು ಮಾಡ್ಬೇಕಲ್ಲತ್ತೀನಿ ಅಂದ್ರೆ ಗುಲಾಬ್ ಜಾಮೂನ್ ಮಾಡ್ಕೋಬೇಕಲ್ಲತ್ತೀನಿ ರೀ. ಅದಕ್ಕೋಸ್ಕರ ನಾ ಏನು ತೊಗೊಂಡಿನಿ ಅಂದ್ರೆ ನೋಡ್ರಿ, ಬ್ರೆಡ್ ಇದ್ದು ರೀ ಮನ್ಯಾಗ. ಅದಕ್ಕೇನು ಮಾಡ್ಕೊಂಡಿನಿ, ಚಂದನತೆ ಈಗ ಪೀಸ್ಕೊಂಡ್ಬಿಟ್ಟು ನೋಡ್ರಿ ಮಿಕ್ಸಿದಾಗ ಹಾಕಿ. ಮತ್ತಂದ್ರೆ ಹಾಲಿನ ಪೌಡರ್ ತೊಗೊಂಡಿನಿ ಒಂದು ಬಟ್ಟಲ. ಮತ್ತಂದ್ರೆ ನೋಡ್ರಿ ಹಾಲು ತೊಗೊಂಡಿನಿ. ಈಗೇನು ಮಾಡ್ತೀನಿ, ಚಂದನತೆ ಇದಕ್ಕೆ ಈಗ ನಾದ್ ಕೇಸಿಂದ ಇಟ್ಟು ಬಿಡ್ತೀನಿ ರೀ ಫ್ರೆಂಡ್ಸ. ಆಮ್ಯಾಗ ಮಾಡ್ತೀನಿ ರೀ ಇದು. ಈಗ ರೀ ಇದಕ್ಕೆ ಈಗ ಏನು ಮಾಡಿನ, ಚಂದನತ್ತ ನಾದ್ ಕೇಸಿಂದ ಇಟ್ಬಿಟ್ಟಿನಿ. ಇದೊಂದು ಸ್ವಲ್ಪ ಹೊತ್ತು ನೆನಿಲ್ರಿ, ನಾ ಉಳ್ಕಿದ್ದಕ್ಕೆ ಕೆಲಸ ಮಾಡ್ಕೋತೀನಿ, ಆಮ್ಯಾಗ ಮಾಡ್ತೀನಿ ಇದಕ್ಕೆ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಏನು ಮಾಡತ್ತಾರ ಗೆಸ್ ಮಾಡ್ರಿ.
ಎಲ್ಲರಿಗೂ ಗೊತ್ತದ ನಾ ಗುಲಾಬ್ ಜಾಮೂನ್ ಮಾಡತ್ತೀನಂತ. ಎಲ್ಲ ಬೆಳಗ್ಗೆನೆ ಮಾಡಿಟ್ಟಿದ, ಬಟ್ ನಾ ನೆನ್ಪು ಹಾರ್ಬಿಟ್ಟಿದ. ಸೊ ಹಂಗೆ ಕೆಸಿಂದ್ರೆ ಈಗ ಮಾಡತ್ತೀನಿ ನೋಡ್ರಿ. ಇದ್ರ ನೋಡ್ರಿ, ಮಸಾಲೆ ಹಿಟ್ಟು ಮಾಡಿ ಇಟ್ಬಿಟ್ಟಿದ. ಇಲ್ಲಿ ಪೇಡ ಮಾಡ್ಕೊಲತ್ತೀನಿ ಚಂದ ಚಂದ ಗೋಲ್ ಗೋಲ. ಮತ್ತಂದ್ರೆ ನೋಡಿ ಇಲ್ಲಿ ಫ್ರೈ ಮಾಡ್ಲತ್ತೀನಿ ರೀ ನಾ. ನಾವು ಹೆಂಗಿದ್ರು ಭೀ ಮಕ್ಕಳಿಗೆ ಎಲ್ಲ ಮಾಡಿ ಕೊಡ್ಬೇಕಲ್ರಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಚಂದನತ್ತೆ ಈಗ ಫ್ರೈ ಆಗ್ಲಕತ್ತವ.
ಇದೇನದ ಮಮ್ಮಿ?
ಇದು ಪಾಕ ಅದಾಮ.
ಅಚ್ಚಾ.
ರೆಡಿ ಆದ್ಮೇಲೆ ತೋರಿಸ್ತೀನಿ ಹೆಂಗಾಗ್ಯಾವ್ರಿ ಅಂತ. ನೋಡ್ರಿ ಫ್ರೆಂಡ್ಸ್, ಗುಲಾಬ್ ಜಾಮೂನ್ ಎಷ್ಟು ಚಂದ ಕಾಣಿಸ್ಲತ್ತ ನೋಡ್ರಿ. ಬ್ರೆಡ್, ಹಾಲ ಮತ್ತಂದ್ರೆ ಹಾಲಿನ ಪೌಡರ್ ಇರ್ತದ್ರ, ಅದು ಎಲ್ಲ ಚಂದನತ್ತ ಮಿಕ್ಸ್ ಮಾಡಿ ನೋಡ್ರಿ, ಕಲ್ಸಿದ್ ನೋಡ್ರಿ ನಾ. ಇದಮ್ ಗಟ್ಟಿಯಾಗಿ ನಾದ್ಕೊಂಡು ಕೆಸಿಂದ ಇಟ್ಬಿಟ್ಟಿದ್ರಿ. ಇಲ್ಲಿ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತ ನೋಡ್ರಿ. ಎಕ್ದಮ್ ಸಣ್ಣ ಉರಿದಾಗ ಫ್ರೈ ಮಾಡ್ಲಕತ್ತೀನಿ ರೀ ಇದಕ್ಕೆ. ನೋಡಮ್ರಿ ಟೇಸ್ಟ್ ಹೆಂಗೆ ಬರ್ತದ ಅಂತ ಕೇಸಿನ. ಇಲೈಚಿ ಪೌಡ್ರ್ ನಾ ಏನು ಮಾಡೀನಿ ಗೊತ್ತದ್ರಿ, ತೆಗಿತಾರ ಅಂತ ಕೇಸಿಂದ್ರ ಇದ್ರೊಳಗೆ ಎರಡು ಇಲೈಚಿ ಹಾಕೇಸಿಂದ್ರ ಮಿಕ್ಸಿ ಮಾಡಿಬಿಟ್ಟಿದ್ ನೋಡ್ರಿ ನಾ ಬ್ರೆಡ್ಡಿಗೆ. ನೋಡ್ರಿ ಎಷ್ಟು ಶೈನಿಂಗ್ ಹೊಡ್ಲಿಕತ್ತಾವ ನೋಡ್ರಿ ಫ್ರೆಂಡ್ಸ್ ಗುಲಾಬ್ ಜಾಮೂನ್. ಎಷ್ಟು ಮಸ್ತ್ ಎಕ್ದಮ್ ಟೇಸ್ಟಿ ಟೇಸ್ಟಿ ಆದಂಥ ಗುಲಾಬ್ ಜಾಮೂನ್ ಈಗ ರೆಡಿ ಆಗ್ಯದ ನೋಡ್ರಿ. ಪಾಕನೂ ಬೆಸ್ಟ್ ಆಗ್ಯದ ರೀ ಈಗ ರೀ ಎಕ್ದಮ್ ಈಗ. ಪಾಕನೂ ಮಸ್ತ್ ಆಗ್ಯದ ರೀ ಫ್ರೆಂಡ್ಸ್. ಗುಲಾಬ್ ಜಾಮೂನ್ ಭೀ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ ರೀ. ನೋಡಕ್ಕೆ ಇಷ್ಟು ಚಂದ ಕಾಣಿಸ್ಲತ್ತವ, ಟೇಸ್ಟ್ನಾಗೂ ಅಷ್ಟೇ ಚಂದ ಅವ ಈಗ. ವಾವ್, ಈಗ ರೀ ರಸ ನೋಡ್ರಿ ಎಷ್ಟು ಚಂದ ಒಳಗೆ ತನೋ ರಸನೂ ಹೋಗ್ಯದ್ರಿ ಈಗ. ನೋಡ್ರಿ, ಈಗ ಟೇಸ್ಟ್ ಮಾಡೋರು ಯಾರು ಇಬ್ಬರು ಗೆಸ್ಟ್ಗಳು ಅಂದಾರ ನಿಂದ್ರ, ನಾನು ನಿಮಗೆ ತೋರಿಸ್ತೀನಿ ರೀ ಯಾವ ಗೆಸ್ಟರ ಅಂತ. ಗುಲಾಬ್ ಜಾಮೂನ್ ನೋಡ್ರಿ ಫ್ರೆಂಡ್ಸ್, ಎಕ್ದಮ್ ಸಖತ್ತಾಗ್ಯಾವ ನೋಡ್ರಿ ಫ್ರೆಂಡ್ಸ್. ನೋಡಿದ್ರೆ ಬಾಯಾಗ ನೀರು ಬರ್ಬೇಕು ರೀ, ಹಂಗಾಗ್ಯಾವ ನೋಡ್ರಿ. ಎಕ್ದಮ್ ಸಾಫ್ಟ್, ಎಕ್ದಮ್ ಸ್ಪಂಜಿ ಮಸ್ತ್ ಆಗ್ಯಾವ ರೀ. ತೋ ಗೆಸ್ಟ್ ಯಾರು ಹರ ಅಂದ್ರೆ ಇವ್ರೇ ಹರ ನೋಡ್ರಿ. Hi guest.
Hello.
ಹೆಂಗಿದ್ದೀರಿ?
ಚೆನ್ನಾಗಿದ್ದೀವಿ.
ಹಾಂ, ಟೇಸ್ಟ್ ಮಾಡಿ ಹೇಳ್ರಿ ಹೆಂಗದ ರೀ ಗುಲಾಬ್ ಜಾಮೂನ್ ಅಂತ.
ನೋಡ್ರಿ ಹೆಂಗದ ರೀ, ಏನು ಏನು ಸುದ್ದಿ ಅಂತ ಕೇಸಿನ್ರ ಸ್ವಲ್ಪ ನಮಗೆ ಹೇಳ್ರಿ ಜರ ಟೇಸ್ಟ್ ಮಾಡಿ ಕೇಸಿನ. ಆರಾಮ್ಸೆ ಹಂಗೆ ತಿಂತಾರೇನ್ರಿ? ಈ ಪರವಾಗಿಲ್ಲ, ಪರವಾಗಿಲ್ಲ, ತಿನ್ರಿ. ನಿಮ್ಗೆ ಹೆಂಗೆ ಕಂಫರ್ಟ್ ಇರ್ತದೆ ಹಂಗೆ ತಿನ್ರಿ. ಹಾಂ, ಒಂದು ಗೆಸ್ಟ್ ಆಲ್ರೆಡಿ ತಿಂದ್ರಿ, ಇನ್ನೊಬ್ರು ತಿನ್ನಲ್ಲಿ ಆಗ್ಯಾರ ಈಗ. ಟೇಸ್ಟ್ ಹೆಂಗದ ರೀ? ಸೂಪರ. ಜಾಸ್ತಿ ಸಪ್ಪಗ್ನೂ ಇಲ್ಲ, ಜಾಸ್ತಿ ರುಚಿನೂ ಇಲ್ಲ, ಹೌದಿಲ್ಲ? ನಗರಿ ನೆಗಡಿ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಮಸ್ತ್ ಅದ. ಎಷ್ಟು ಕೊಡ್ತೀರಿ? 10 ಆನ್ 10 ಎಷ್ಟು?
10 on 10.
9.9.
Very good, okay, ಪರವಾಗಿಲ್ಲ. ಚಲೋ ತಿನ್ರ, ಚಂದ್ರ ಅದಲ್ಲ. ಸರಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ಈಗ ನಾ ಭಾಂಡೆ ತೊಳ್ಕೊಲತ್ತೀನಿ, ಅನ್ನಕ್ಕೆ ಇಟ್ಟಿನಿ ರೀ. ಮತ್ತಂದ್ರೆ ಮುಲಂಗಿ ಪಲ್ಯ ಅದಲ್ರಿ, ಈಗ ಅದೇ ಗರಂ ಮಾಡ್ಕೊಳಕತ್ತೀನಿ ರೀ. ಸಂಜೆ ಊಟಕ್ಕೆ ಮತ್ತೇನು ಮಾಡಲ್ಲ, ಉಪ್ಪಿನಕಾಯಿ ಅದ ರೀ, ಅದ್ರ ಜೊತೆ ಹೊತ್ಕೊಂಡು ಉಂಡ್ಬಿಟ್ರೆ ಆಯ್ತು ಅನ್ಕೋತೀನಿ. ಇದು ಮುಲಂಗಿ ಪಲ್ಯ ಜರ ಜರನು ಉಳ್ಳತ್ತೀರಿ ರೀ, ಉಣೋದ್ ರಾಟಿ ಕಲಸ್ತೀನಿ ರೀ. ಈಗ ಅವ್ರ ಪಪ್ಪ ಹೋಗ್ಯಾರ, ಇವ್ರಿಗೆ ತರಕಾರಿ ಹ್ಯಾಂಗೆ ತಿನ್ಬೇಕು ಅನ್ನೋದು ರಾಟಿ ಕಲಸ್ಬೇಕು. ಇಲ್ಲ ಅಂದ್ರೆ ಇವ್ರಿಬ್ರು ಮನೆಯಲ್ರಿ. ಮತ್ತೆ ಆಮ್ಯಾಗ ಸಂತೋಷ ನನಗೆ ತ್ರಾಸ ಕೊಡ್ತೇನೆ, ನಾಳೆಗೆ ಮತ್ತೆ ಇವ್ರು ಹೆಂಡ್ತಿದವ್ರು ಇವ್ರು ತ್ರಾಸ ಕೊಡಂಗ ಚಿಕನ ಮಟನ ಅನ್ಕೋತ. ಬ್ಯಾಡೆ ಬ್ಯಾಡ್ರಿ, ಇದು ಕಿರಿಕಿರಿ. ಇವ್ರಿಗೆ ತರಕಾರಿ ತಿನ್ಸ ನಾಳೆಗೆ. ಈಗ ನಾ ಹೆಂಗ ಅವ್ರ ಮಮ್ಮಿಗೆ ಹತ್ತೀನಿ, ಎಂತ ಮಗ ಹೊಡೆದಿದ್ದೇವ ತಾಯಿ ತಾಯಿ ನನ್ನ ಸೊಸಿದವ್ರು ಭೀ ನನಗೆ ಅಂತಾರ. ಕಡಕ್ ಕಡ ನಮ್ಮ ಕಡೆಗೆ ಒಂದು ಗಾದಿ ಮಾತದ ಹಂಗ.
ಅವ್ರ ಅನ್ಲಕ್ ಬಿಡು, ಏನ್ ಮಾಡ್ತೀನಿ?
ಹೌದು.
ಅಂದ್ರ ಏನ್ ಮಾಡ್ತೀನಿ ಅಂದ್ರ ಇನ್ನ ಹೇಳಿ, ಇನ್ನ ಹೇಳಿ, ಏನ್ ಬಿ ಆಗಲ್ಲ, ಹಂಗ ಮಾಡ್ತೀನಿ, <laughs> ಏನು ಮಾಡಲ್ಲ.
ಬೇಟಾ.
ಅರೆ.
ಎಲ್ಲ ಕಲಸ್ಬೇಕಾಗ್ತದ, ಹೆಣ್ಮಕ್ಳಿಗೆ ಗಟ್ಟೆ ಕಲ್ಸೋದಿರೋದಲ್ಲ, ಗಂಡ್ಸ್ ಮಕ್ಳಿಗೂ ಎಲ್ಲ ಕಲ್ಸೋದಿರ್ತದ.
ನಂಗೆ ಬಾಂಡೆ ತಿಕ್ಕದ್ ಬಿ ಬರ್ತದ ಮಮ್ಮಿ.
ಅದೇ ತಿಕ್ಕಿದಲ್ ತೋ ಭಾಳ ಚಂದ.
ಆ.
ಅದೇ ತಿಕ್ಕ ತಗೋ, ಎಲ್ಲ ನೀನೇ ಮಾಡ್ತಿ ಪಾಪ ಹೆಂಗ.
ಮಾಡಲ್ಲ, ಒಂದ್ ದಿನ ಪೂರಾ ಕೆಲಸ ನಾ ಮಾಡ್ತೀನಿ.
ಯಾವ ದಿನಾರು?
ನೀ ಯಾವ ದಿನ ಅಂತಿ ಪ್ರಾಮಿಸ್ ಮಾಡ್ತೀನಿ.
ಒಂದ್ ದಿನ ಮಾಡ್ತಿ ಅಂದಿ.
ಯಾವ್ದು ಬಿ ನಾಳೆಗ್ ಸಂಡೇ ಅದಲ್ಲ, ನಾಳೆಗ್ ನಾ ಮಾಡ್ತೀನಿ.
ನಾಳೆ ಸಲುವಾಗಿ ಏನು ಪೆಂಡಿಂಗ್ ಇಟ್ಟುವಲ್ಲ ಈಗಿನಲ್ಲ.
अच्छा, ठीक है, फिर रहने दो.
ಈಗ ಎಲ್ಲ ಭಾಂಡೆ ತೊಳೆದ್ ಮಕ್ಕೊಂಡ್ಬಿಡ್ತೀನಿ, ಬಟ್ಟಿರೆ ಎಲ್ಲ ಒಗದ್ ಬಿಟ್ಟು ನಾಳೆ ನೀವು ಸ್ನಾನ ಮಾಡಿದ ಬಟ್ಟಿ ಇರ್ತಾವ, ನಾನು ನಾಡ್ದು ಒಗಿತೀನಿ. ಬರ್ರೀಗ ಊಟ ಮಾಡಿ. ಊಟದಾಗ ಏನದ ಅಂದ್ರೆ ಎರಡು ರೊಟ್ಟಿ ಉಳಿದ್ರಿ, ಎರಡು ರೊಟ್ಟಿ ಅದ. ಮಸ್ತನತ್ತ ನೋಡ್ರಿ, ಹೈದ್ರಾಬಾದಿ ಸ್ಟೈಲ್ ನೋಡ್ರಿ ಉಪ್ಪಿನಕಾಯಿ ಅದ ರೀ. ನಾ ಏನು ಹೇಳಿರಿ, ಉಪ್ಪಿನಕಾಯಿ ರೀ ಇಷ್ಟು ಸಖತ್ತಾಗದ ರೀ, ಭಾರಿ. ಬಿಸಿ ರೈಸ್ ಮಾಡೀನಿ ರೀ, ಮುಲ್ಲಂಗಿ ಪಲ್ಯಕ್ಕಿ ಗರಂ ಮಾಡ್ಕೊಂಡ್ಬಿಟ್ಟು ನೋಡ್ರಿ. ಇದೆ ಈಗ ನಮ್ದು ಊಟ ರೀ. ಬರ್ರೀಗ ಊಟ ಮಾಡಾಮಿ. ಇವ್ರಿಬ್ರು ಸಾಬ ನೋಡ್ರಿ, ಓದೋದೇ ಮುಗಿಯಲಾಗ್ಯದ ಇವ್ರದ್ದು. ಬರ್ರಿ ಓಪ. ನೋಡ್ರಿ ಈಗ ನಮ್ದು ಊಟದು ಎಲ್ಲ ಆಯಿತು, ಎಲ್ಲ ಕೆಲಸ ಕಾರ್ಯಗಳು ಮುಗಿತು. ಸಾಕ್ಸ್ಗಳು ನೋಡ್ರಿ ಎಲ್ಲ ಒಣಗಿಸಿ, ಉಳ್ಕಿದ ಬಟ್ಟೆ ಮುಂಜಾ ಕಡೆ ಹೊರಗೆ ಹಾಕ್ಬಿಡ್ತೀನಿ. ಈಕಿ ಹಾಕ್ತಾಳ ಬಿಡ್ತಾಳ ಗೊತ್ತಿಲ್ಲ, ಬಾಬಿ ನೋಡ್ಬೇಕಾಗ್ತದೆ ಬೆಳಗ್ಗೆ. ನಾನು ನನಗಿಲ್ಲಿ ಹಾಸಿಗೆ ಅದೆಲ್ಲ ಹಾಕಿ ಇಟ್ಬಿಟ್ಟು ನೋಡ್ರಿ. ನಮ್ಮ ಮಿಕ್ಕು ಸಾಬ್ ಮಕ್ಕೊಂಬಿಟ್ಟನ್ರಿ. ನಮ್ಮ ಚಿಕ್ಕಣ್ಣ ನೋಡ್ರಿ, ನಾ ಈಗ ಪ್ರಾಜೆಕ್ಟ್ ಏನೋ ಕೊಟ್ಟಿರ್ತಾರೆ ಮೇಡಮ್, ಅದು ಮಾಡಕತ್ತಾನ. ಚಿಕ್ಕು, ಈಗ ಸಾಕಮ್ಮ ಬಿಡು. ಏನು ಸಾಕು ಬಿಡು. ಈಗ ಎಕ್ಸಾಮ್ದಾಗ ಸೇಮ್ ಆ್ಯಸ್ it is ಹಿಂಗೆ ಮಾಡ್ಬೇಕೇನು ನೀ? ತೋ ಎಷ್ಟೊತ್ತನ ಮಾಡವ್ ನೀ? 2-3 ಗಂಟೆದ ಎಕ್ಸಾಮ್ ಇರ್ತದ, ನೀ 4-4 ತಾಸು ಮಾಡಿದ್ರೆ ಹೆಂಗೆ? ಎಕ್ದಮ್ ಜಲ್ದಿ ಜಲ್ದಿ ಫಾಸ್ಟ್ ಮಾಡ್ಬೇಕು ಇವೆಲ್ಲ, ಹೌದಲ್ರಿ?
ये अभी प्रैक्टिकल है, मतलब उसमें बना हुआ आता है।
अच्छा।
हमें बताना होता है ये क्या क्या है।
ಅಚ್ಚಾ ಅಚ್ಚಾ, ಐಸಾ है। ಚಲೋ, ಪರವಾಗಿಲ್ಲ. ಹಂಗಿದ್ರೆ ಚಂದ ಐತೆ. ಮತ್ತು ಮತ್ತು ಇಳ್ಸೋದು ಇಳ್ಸೋದಂದ್ರೆ ಇವ್ ಇದಕ್ಕೆ ಒಂದು 4 ತಾಸು ಮಾಡ್ತಾನೆ ರೀ. ಅದು ಎಲ್ಲಿ ಇಳಿಸ್ಕೋತ ಕುಂದಿರ್ತಾನೆ. ಎಲ್ಲರಿಗೆ ವಿಡಿಯೋ ಇಷ್ಟ ಎಲ್ಲರೂ ಚಿಕ್ಕು ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾಂ, ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ ಹೆಂಗೆ ಅನಿಸುತ್ತೆ? ಸಂತೋಷ ಮನ್ಯಾಗ ಏನೇನು ಮಾಡಕತ್ತ ನೋಡಕತ್ತಿರಲ್ಲ ಎಲ್ಲರೂ ನೀವು. ಮಸ್ತ್ ಅವ್ರ ಮಮ್ಮಿ ತತ್ತಿ ಪಲ್ಯ, ಚಿಕನ್ ಏನೇನೋ ನಡ್ಸ್ಯಾರ ಅವ್ರು. ಫುಲ್ ಪಾರ್ಟಿ ಮಾಡತ್ತಾರೆ ಎಲ್ಲರೂ ಕಲ್ತಿಗೆಸೇನ. ಮಾಡಲಿ ಮಾಡಲಿ, ಪರವಾಗಿಲ್ಲ. ನಾನು ಹೋದಾಗ ನಾನು ಮಾಡ್ತೀನಲ್ರಿ. ಈಗ ಅವ ಒಂದು ಸ್ವಲ್ಪ ಮಾಡಲಿ, ಹೌದಿಲ್ಲ? ತೋ ಹಿಂಗದ ನೋಡ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಟ್ರಿ, ತಂದೆ ತಾಯಿ ಮರ್ಯಾದೆ ಕೊಟ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಾಳಮಿ 4 ದಿನ ಜೀವನ ಅದ, ಹೌದಿಲ್ಲ? ತೋ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗ್ ಏನು ಮಾಡಮ್.
ನೀವು ನಮ್ಮವರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.